ಬಿಡ್ಲೇಬೇಕು, ಬಿಡ್ಲೇಬೇಕು, ಬೇಕೇ ಬೇಕು.
ಸ್ವಾಮೀಜಿ ಆಗಿರ್ಬೋದು, ಶಾಹೀನ್ ಆಗಿರ್ಬೋದು, ಮಾತಾ ಮಾಣಿಕೇಶ್ವರ ಆಗಿರ್ಬೋದು, ಜ್ಞಾನ ಎಲ್ಲರದ್ದು ನಾವು ಬೋರ್ಡ್ ತೆಗಿತೇವೆ. ಯಾರ್ದು ಮುಲಾಜ್ದಾಗ ನಾವಿಲ್ಲ. ಕೇಂದ್ರ ಸರ್ಕಾರದ ನಾಮಫಲಕನ ಕಿತ್ತು ಬಿಸಾಕಿದೆವು. ಇದಕ್ಕಿಂತ ದೊಡ್ಡ ನಮಗೆ ಮುನ್ನಡೆ ಬೇಕಾಗಿಲ್ಲ. ಫೆಬ್ರವರಿ ಇಪ್ಪತ್ತೊಂಬತ್ತನೇ ತಾರೀಕು ಗಡುವು ಕೊಟ್ಟಿದ್ದಾರೆ. ನಾವು ಇಪ್ಪತ್ತೊಂಬತ್ತನೇ ತಾರೀಕು ಮುಟ್ತೀವಿ ಸರ್ ಅಷ್ಟೇ. ಯಾರೇ ಇರ್ಲದು, ಯಾರೇ ಇರಲಿ, ಯಾವತ್ತು ಬಸವಣ್ಣನ ಫೋಟೋ ಇರಲಿ, ಛತ್ರಪತಿ ಶಿವಾಜಿ ಮಹಾರಾಜ ಫೋಟೋ ಇರಲಿ, ಎಲ್ಲನೂ ಕಿತ್ತು ಬಿಸಾಕ್ತೀವಿ.
ಬೇಕು, ಬೇಕೇ ಬೇಕು.
ನಮ್ಮ ರಾಜ್ಯಾಧ್ಯಕ್ಷರ ನಾರಾಯಣಗೌಡರನ್ನ ಬಿಡುಗಡೆ ಮಾಡಬೇಕು. ರಾಜ್ಯ ಸರ್ಕಾರ ಒಂದು ಅಕ್ರಮವಾಗಿ ಬಂಧಿಸಿದೆ, ಅವ್ರನ್ನ ಕೂಡಲೇ ತತ್ಕ್ಷಣ ಬಿಡಬೇಕು ಅಂತ ಹೇಳಿ ನಾವು ಪ್ರತಿಭಟನೆ ಮಾಡಿ ಮನವಿಯನ್ನು ಸಲ್ಲಿಸಿದ್ದೆವು. ಕೂಡಲೇ ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ರಾಜ್ಯ ನಮ್ಮ ರಾಜ್ಯ ನಾಯಕರ ಮೇಲೆ ಹೂಡಿರುವ ಎಲ್ಲಾ ಪ್ರಕರಣಗಳನ್ನ ವಾಪಸ್ ತಗೊಂಡು ಬೇಷರತ್ತಾಗಿ ಅವರನ್ನ ಬಿಡುಗಡೆ ಮಾಡಬೇಕು. ಮತ್ತೆ ಸುಳ್ಳು ಪ್ರಕರಣಗಳು ದಾಖಲಿಸಿರುವ ಬೆಂಗಳೂರಿನ ಡಿ ಸಿ ಪಿ ಲಕ್ಷ್ಮೀ ಪ್ರಸಾದ್ ಅವರನ್ನ ಕೂಡಲೇ ಸೇವೆಯಿಂದ ಅಮಾನತ್ ಮಾಡ್ಬೇಕಂತೇಳಿ ಈ ಮೂಲಕ ಎಚ್ಚರಿಕೆ. ಸ್ವಾಮೀಜಿ ಆಗಿರ್ಬೋದು, ಶಾಹೀನ್ ಆಗಿರ್ಬೋದು, ಮಾತಾ ಮಾಣಿಕೇಶ್ವರ ಆಗಿರ್ಬೋದು, ಜ್ಞಾನ ಎಲ್ಲರದ್ದು ನಾವು ಬೋರ್ಡ್ ತೆಗಿತೇವೆ. ಯಾರ್ದು ಮುಲಾಜ್ದಾಗ ನಾವಿಲ್ಲ. ಅಲ್ಲಿ ಒಂದು ಮೊದಲ ಸಂಸತ್ತನ್ನು ಕಟ್ಕೊಟ್ಟಂತ ವಿಶ್ವಗುರು ಬಸವಣ್ಣರ ಭಾವಚಿತ್ರ ಇದೆ. ಕನ್ನಡದಲ್ಲಿ ಹೊರಗಡೆ ಉರ್ದು ಬೋರ್ಡ್ ಉರ್ದು ಬೋರ್ಡನ್ನು ಹಾಕಿ ಕನ್ನಡ ನಾಮಫಲಕ, ಕನ್ನಡವನ್ನು ಕಲಿಸಿದ ಗುರುಗಳ ಫೋಟೋ ಇದೆ. ಅದಕ್ಕಾಗಿ ಅವರಿಗೆ ಗೌರವ ಕೊಟ್ಟು ನಾನು ಸುಮ್ಮನೆ ಇದ್ದೆವು. ಸಾಯಂಕಾಲ ನಾಲ್ಕು ಗಂಟೆ ಒಳಗೆ ಅವ್ರು ತೆಗಲಿಲ್ಲ ಅಂದ್ರೆ ಸ್ವತಃ ನಾನೇ ಬಂದ ತೆಗಿತೇನೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಅಂದ್ರೆ ಫೋಟೋ ಹಾಕಿ ಇಂಗ್ಲೀಷ್ ಏನಾರ ಬರ್ದ್ರೆ ಗಪ್ ಹಿಡಿತೀರಿ ನೀವು?
ಇಲ್ಲ, ಅದ್ರ ವಿರುದ್ಧ ನಾವು ಶಾಲಾ ಆಡಳಿತ ಮಂಡಳಿತ ವಿರುದ್ಧ ಡಿ ಡಿ ಪಿ ಅವರಿಗೆ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳಿಗೆ, ಆ ಶಾಲೆ ಶಿಕ್ಷಣ ಸಂಸ್ಥೆ ವಿರುದ್ಧ ನಾಳೆ ನಾವು ದೂರು ಕೊಡ್ತೀವಿ. ಹಂಡ್ರೆಡ್ ಪರ್ಸೆಂಟ್ ಬೆಂಗಳೂರು ಮಾದರಿಯನ್ನು ಹೋರಾಟ ಆಗಿದೆ. ಫೆಬ್ರವರಿ ಮೂವ ಇಪ್ಪತ್ತೊಂಬತ್ತನೇ ತಾರೀಕು ಒಳಗಾಗಿ ಪೌರಾಯುಕ್ತರು, ಜಿಲ್ಲಾಧಿಕಾರಿಗಳು ಎಚ್ಚೆತ್ಕೊಂಡು ಎಲ್ಲ ಕಡೆ ಇವತ್ತೇನು ಹಿನ್ನಡೆ ಆಗಿಲ್ಲ ಸರ್.
ಅದೇ ಇವತ್ತೇ ಹಿಂಗೆ ನಡೀತಾ, ಹಂಗೆ ನಡೀಲ್ಲ ನಂಗೆ.
ಇವತ್ತು ನಾವು ನಾವು ಇವತ್ತು ಗೆಲುವು ಸಾಧಿಸಿ, ಯಾಕಂದ್ರೆ ಕೇಂದ್ರ ಸರ್ಕಾರದ ನಾಮಫಲಕನ ಕಿತ್ತು ಬಿಸಾಕಿದೆವು. ಇದಕ್ಕಿಂತ ದೊಡ್ಡ ನಮಗೆ ಮುನ್ನಡೆ ಬೇಕಾಗಿಲ್ಲ. ಮಾನ್ಯ ಮುಖ್ಯಮಂತ್ರಿಗಳು ಇಪ್ಪತ್ತೊಂಬತ್ತನೇ ತಾರೀಕು ಕನ್ನಡ ಕಡ್ಡಾಯ ಅಂತೇಳಿ ಸುಗ್ರೀವಾಜ್ಞೆ ಹೊರಡಿಸಿದಾರ. ನಾವು ಕಾನೂನು ಚೌಕಟ್ಟಿನಲ್ಲಿ ಹೋರಾಟ ಮಾಡಬೇಕಾಗ್ತದೆ. ಇಪ್ಪತ್ತೊಂಬತ್ತನೇ ತಾರೀಕು ಫೆಬ್ರವರಿ ಇಪ್ಪತ್ತೊಂಬತ್ತನೇ ತಾರೀಕು ಮುಟ್ತೀವಿ ಸರ್ ಅಷ್ಟೇ. ಯಾರೇ ಇರ್ಲದು, ಯಾರೇ ಇರಲಿ, ಯಾವತ್ತು ಬಸವಣ್ಣನ ಫೋಟೋ ಇರಲಿ, ಛತ್ರಪತಿ ಶಿವಾಜಿ ಮಹಾರಾಜ ಫೋಟೋ ಇರಲಿ, ಎಲ್ಲನೂ ಕಿತ್ತು ಬಿಸಾಕ್ತೀವಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.